ಡಿಪ್ರೆಷನ್ಗೆ ದರ್ಶನ್ ಯಾಕೆ? ದರ್ಶನ್ ಡಿಪ್ರೆಷನ್ಗೆ ಹೋಗಿರೋದು ಯಾಕೆ? ಹೇಗಿದೆ ಅವರ ಚಲನವಲನ? ಜೈಲಲ್ಲಿ ಏನ್ ಮಾಡ್ತಾ ಇದ್ದಾರೆ ಅವರು? ನೋಡಿ, ಇದು ದರ್ಶನ್ ಆಪ್ತರೇ ಹೇಳಿರುವಂತ ಮಾತು, ದರ್ಶನ್ನ ಮುಖಾಮುಖಿ ಭೇಟಿ ಆದವ್ರು ಹೇಳಿರುವಂತ ಮಾತು ಅಷ್ಟೇ ಅಲ್ಲ, ಜೈಲಿನ ಸೋರ್ಸಸ್, ಮೂಲಗಳು ಹೇಳಿರುವಂತ ಮಾಹಿತಿ. ನಿಮಗೆ ಹೇಳ್ತೀನಿ, ಅವರ ಲಕ್ಷಣಗಳೆಲ್ಲ ಹೇಳ್ತೀನಿ ಹೇಗಿದ್ದಾರೆ ಅಂತೇಳಿ, ಆಮೇಲೆ ನೀವೇ ಹೇಳಿ ಇದು ಡಿಪ್ರೆಷನ್ನ ಲಕ್ಷಣ ಹೌದಾ ಅಲ್ವಾ ಅಂತ ಹೇಳಿ. ನಾನು ಒಬ್ರು ಮನಃಶಾಸ್ತ್ರಜ್ಞೆಯನ್ನು ಕೂಡ ಮಾತನಾಡಿಸಿದ್ದೆ ಇತ್ತೀಚೆಗೆ, ಒಂದು ಸೀರೀಸೇ ಮಾಡಿದ್ದೆ, ನೀವು ನೋಡಿರ್ಬೋದು. ಮನಃಶಾಸ್ತ್ರದ ಪ್ರಕಾರವೂ ಕೂಡ ಈ ಲಕ್ಷಣಗಳನ್ನ ನೋಡಿದ್ರೆ ಒಬ್ಬ ವ್ಯಕ್ತಿ ಒಂದು ಕೃತ್ಯವನ್ನ ಎಸಗಿದ ನಂತರ, ಒಂದು ಕುಕೃತ್ಯವನ್ನ ಎಸಗಿದ ನಂತರ ಆತನಲ್ಲಿ ಇಂತಹ ಲಕ್ಷಣಗಳು ಸಹಜ ಅನ್ನೋ ಮಾತು ಹೇಳ್ತಾರೆ. ಹೇಗಿದ್ದಾರೆ ದರ್ಶನ್ ನೋಡಿ, ಜೈಲಿನ ಸೋರ್ಸಸ್ ಹೇಳ್ತಾ ಇರೋ ಪ್ರಕಾರ ಯಾರ ಜೊತೆಯೂ ಮಾತನಾಡ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ ಸರಿಯಾಗಿ, ಮಾಡಿದ್ರೆ ಮಾಡಿದ್ರು, ಇಲ್ಲ ಅಂದ್ರೆ ಇಲ್ಲ. ಅದು ಊಟ ಒತ್ತಾಯ ಮಾಡಿ ಯಾರು ಕೊಟ್ಟರು ಕೂಡ ಒಂದು ತುತ್ತು ತಿಂದ್ರೆ ತಿಂದ್ರು, ಇಲ್ಲ ಅಂದ್ರೆ ಇಲ್ಲ. ಬೇರೆಯವ್ರ ಜೊತೆ ಮಾತಾಡೋದಿರಲಿ, ಅವ್ರ ಸೆಲ್ಲಲ್ಲೇ 4 ಜನ ಇದಾರಲ್ಲ, ಅವ್ರ ಜೊತೆನೂ ಮಾತನಾಡ್ತಾ ಇಲ್ಲ. ನನ್ನ ಪಾಡಿಗೆ ನನ್ ಬಿಟ್ಬಿಡಿ ಅಂತಿದ್ದಾರೆ. ಇದೇ ಮಾತು ಹೇಳ್ತಿದ್ದಾರೆ, ನನ್ನ ಪಾಡಿಗೆ ನನ್ ಬಿಟ್ಬಿಡ್ರಪ್ಪ, ಯಾರು ನಾನು ಮಾತಾಡ್ಸಕ್ಕೆ ಬರಬೇಡಿ, ಇದೇ ಮಾತು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿ ಸಹ ಕೈದಿಗಳು ಯಾರಾದರೂ ಮಾತನಾಡ್ಸ್ಲಿಕ್ಕೆ ಬಂದರೂ ಕೂಡ ಮಾತನಾಡ್ತಾ ಇಲ್ಲ, ತಲೆ ತಗ್ಗಿಸ್ಕೊಂಡು ಹೋಗ್ಬಿಡ್ತಾರಂತೆ. ಒಂದಕ್ಷರ ತುಟಿ ಪಿಟಿಕ್ ಅನ್ನಲ್ಲ. ಯಾರಾದರೂ ಬಂದು ಅಣ್ಣ ಅಂತಾರೆ, ಇನ್ನೊಬ್ರು ಬಂದು ಬಾಸ್ ಅಂತಾರೆ, ನೋ ರಿಯಾಕ್ಷನ್. ಈ ರೀತಿ ದರ್ಶನ್ ಚಲನವಲನ ಇದೆ ಅನ್ನುವಂಥದ್ದು ಜೈಲಿನ ಮೂಲಗಳ ಮಾಹಿತಿ. ಇನ್ನು ವಿನೋದ್ ಪ್ರಭಾಕರ್ ನೇರವಾಗಿ ಹೋಗಿ ದರ್ಶನ್ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮೀಟ್ ಆಗಿದ್ದಾರೆ. ಆಗ ವಿನೋದ್ ಪ್ರಭಾಕರ್ ಹೋಗಿ ಬಾಸ್ ಅಂದಿದ್ದಾರೆ. ಅವರು ಟೈಗರ್ ಇಷ್ಟೇ, ಅದಾದ್ಮೇಲೆ ಮತ್ತೇನು ಮಾತಿಲ್ಲ, ಏನೇನು ವಿವರ ಇಲ್ಲ. ಏನಪ್ಪ ಹೇಗಿದೆಯಾ, ಏನು ಎತ್ತ, ಏನ್ ನಡೀತಿದೆ ಹೊರಗಡೆ, ನೋ, ಮಾತೇ ಇಲ್ಲ. ಇಷ್ಟು ಹೇಳಿದ ಮೇಲೆ ಮುಂದೆ ಒಂದಕ್ಷರ ತುಟಿ ಪಿಟಿಕ್ ಅನ್ನಲ್ಲ. ಅದು ಮಾತು ಬರೋದಿಲ್ವೋ ಅಥವಾ ಏನು ಮಾತಾಡೋದು ಅಂತ ಗೊತ್ತಾಗೋದಿಲ್ವೋ, ಅದೇನು ಪಾಪ ಪ್ರಜ್ಞೆಯೋ, ಅದೇನು ಪ್ರಾಯಶ್ಚಿತವೋ, ಅದೇನೋ ತಪ್ಪಿನ ಅರಿವಾಗಿದೆಯೋ, ಅಥವಾ ಹ್ಯಾಕ್ ತಪ್ಪಿಸ್ಕೊಳ್ಳೋದು ಅನ್ನೋ ಆಲೋಚನೆಯೋ ಗೊತ್ತಿಲ್ಲ. We don't know. ಆದರೆ ಮಾತಾಡ್ತಾ ಇಲ್ಲ, ಇದಂತೂ ಪಕ್ಕ. ಯಾರ ಜೊತೆಯೂ ಮಾತನಾಡ್ತಾ ಇಲ್ಲ. ಅವ್ರೇನಾದರೂ ಮಾತಾಡಿದ್ದಿದ್ರೆ ಅದು ಅಡ್ವೊಕೇಟ್ಸ್ ಜೊತೆ ಮಾತ್ರ, ಅದು ಅನಿವಾರ್ಯವಾಗಿ.
ಯಾಕಂದ್ರೆ ಅಡ್ವೊಕೇಟ್ಸ್ ಹತ್ರ ಮಾತನಾಡಲೇಬೇಕಾಗುತ್ತೆ. ಅದನ್ನು ಬಿಟ್ಟು ಆಪ್ತೇಷ್ಟರು ಬಂದಾಗ ಅವ್ರ ಜೊತೆ ಒಂದು ಉಭಯ ಕುಶಲೋಪರಿ ಅಂತ ಇರುತ್ತಲ್ಲ, ಅದು ಇಲ್ಲ. ಇದು ಸ್ಪಷ್ಟ ಮಾಹಿತಿ. ಸೊ ಈ ಲಕ್ಷಣಗಳನ್ನ ನೀವೇನು ಹೇಳ್ತೀರಿ? ಒಬ್ಬ ವ್ಯಕ್ತಿ ಮಾತೇ ಆಡೋದಿಲ್ಲ, ಯಾರ ಜೊತೆನೂ ಸೇರೋದಿಲ್ಲ, ಒಬ್ಬರೇ ಒಬ್ಬಂಟಿಯಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ. ಎಲ್ಲರೂ ಕತ್ಲಿತ್ತು ಅಂದ್ರೆ ಆ ಕಡೆ ಎಲ್ಲ ಹೊರಗೆಲ್ಲ ಬೆಳಕಿರಲಿ, ಈ ಮೂಲೆಯಲ್ಲಿ ಒಂದು ಕತ್ಲಿತ್ತು ಅಂದ್ರೆ ಆ ಕತ್ತಲಲ್ಲಿ ಹೋಗಿ ಕೂತ್ಕೋತಾರೆ. ಯಾರಾದ್ರೂ ಹತ್ರ ಹೋಗಿ ಮಾತಾಡ್ಸ್ಲಿಕ್ಕೆ ಹೋದ್ರೆ ಕೈ ಸನ್ನೆ ಹೋಗಿ ಅಂತ ಹೇಳಿ, ಮಾತು ಕೂಡ ಇಲ್ಲ, ಗಂಟುಗಟ್ಟಲೆ ಹಿಂಗೆ ಕೂತಿರ್ತಾರೆ. ಇದು ಯಾವ ಲಕ್ಷಣ ಅಂತ ನೀವು ಹೇಳ್ತೀರಿ? ನೀವೇ ಯೋಚನೆ ಮಾಡಿ. ಒಬ್ಬ ವ್ಯಕ್ತಿ ಕತ್ತಲು ಕೂರ್ತಾನೆ, ಯಾರ ಜೊತೆಯೂ ಮಾತಾಡೋದಿಲ್ಲ, ಮಿಂಗಲ್ ಆಗಲ್ಲ, ಯಾರು ಬಂದು ಮಾತಾಡಿದ್ರು ಮಾತಾಡ್ಸಲ್ಲ, ಬಹಳ ಆಪ್ತರು. ಈಗ ವಿನೋದ್ ಪ್ರಭಾಕರ್ ಎಲ್ಲ ಎಷ್ಟು ಕ್ಲೋಸ್ ಅಂತ ನಿಮಗೆ ಚೆನ್ನಾಗಿ ಗೊತ್ತವರಿಗೆ, ಬಹಳ ಆಪ್ತರವರು. ಅಂಥವ್ರು ಹೋದ್ರು ಮಾತಾಡಲ್ಲ. ಜೊತೆಗೆ ಸಹ ಕೈದಿಗಳು ಯಾರು ಅಣ್ಣ ಬಾಸ್ ಅಂತ ಹೋದ್ರು ತಿರುಗಿ ನೋಡಲ್ಲ, ಊಟ ಮಾಡಲ್ಲ, ರಾತ್ರಿ ಎಲ್ಲ ನಿದ್ರೆ ಮಾಡಲ್ಲ, ಮಧ್ಯರಾತ್ರಿ ಎದ್ದು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಶತಪಥ ಹೆಜ್ಜೆ ಹಾಕ್ತಾ ಇರ್ತಾರಂತೆ. ಈ ಲಕ್ಷಣಗಳನ್ನ ನೀವು ಏನಂತ ಕರೀತೀರಿ? ನೋಡಿ, ಎಂಥ ವ್ಯಕ್ತಿಯೇ ಆಗ್ಲಿ ಒಂದು ಆತ್ಮಸಾಕ್ಷಿ ಅನ್ನೋದಿರ್ಬೇಕಲ್ಲ, ಆ ಆತ್ಮಸಾಕ್ಷಿಗೆ ಉತ್ತರ ಕೊಡ್ಲೇಬೇಕಲ್ಲ. ನೀವು ಪ್ರಪಂಚದ ಕಣ್ಣಿಗೆ ಮಣ್ಣೆರ್ಚಬೋದು, ಆದರೆ ನಿಮ್ಮ ಆತ್ಮಸಾಕ್ಷಿಯ ಕಣ್ಣಿಗೆ ಮಣ್ಣೆರ್ಚಲಿಕ್ಕೆ ಸಾಧ್ಯವೇ ಇಲ್ಲ. ಅದು ನಿಮ್ಮನ್ನು ಚುಟ್ತಾ ಇರುತ್ತೆ, ಅದು ನಿಮ್ಮನ್ನು ಕಾಡ್ತಾ ಇರುತ್ತೆ. ಇವತ್ತಷ್ಟೇ ಅಲ್ಲ, ಬರೀ ಜೈಲಲ್ಲಿದ್ದ ದಿನ ಅಷ್ಟೇ ಅಲ್ಲ, ಕೊನೆ ಉಸಿರಿರುವವರೆಗೂ ಕೂಡ ಅದನ್ನ ಕಾಡುತ್ತೆ, ಕೊನೆ ಉಸಿರಿರುವವರೆಗೂ ಕಾಡುತ್ತೆ. ಬಹುಶಃ ದರ್ಶನ್ ಅವ್ರನ್ನ ಕಾಡ್ತಾ ಇರೋದು ಕೂಡ ಅದೇ. ಅದು ಕಾಡದೆ ಹೋದ್ರೆ ಅವ್ರು ಮನುಷ್ಯರೇ ಅಲ್ಲ. ಬಹುಶಃ ಈ ಎಲ್ಲ ಚಲನವಲನ ನೋಡಿದಾಗ, ಅವರು ಯಾವ ರೀತಿ ಇದ್ದಾರೆ, ಅವರ ವರ್ತನೆ ಇವೆಲ್ಲವನ್ನ ಕೇಳಿದಾಗ ಮೇಲ್ನೋಟಕ್ಕೆ ಅನ್ಸಿದ್ದು ಇದು ಡಿಪ್ರೆಷನ್ನ ಲಕ್ಷಣ, ಒಂದು ಖಿನ್ನತೆಯ ಲಕ್ಷಣ ಅನ್ನುವಂಥದ್ದು. ನಿಮಗೇನು ಅನ್ಸುತ್ತೆ? ದರ್ಶನ್ಗೆ ಪಾಪ ಪ್ರಜ್ಞೆ ಕಾಡ್ತಾ ಇರ್ಬೋದು ಅಂತ ನಿಮಗನ್ಸುತ್ತಾ? ಇಲ್ಲಪ್ಪ, ಇದು ಒಂದು ನಾಟಕ, ಹೆಂಗಾರು ಜೈಲಿಂದ ಹೊರಗೆ ಬರಬೇಕು ಅಂತ ಒಂದು ಡ್ರಾಮಾ ಮಾಡ್ತಿದ್ದಾರೆ ಅಂತೀರಾ? ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.